ಹಾಯ್ ಹಲೋ, ನನ್ನ ಪ್ರೀತಿ ಯೂಟ್ಯೂಬ್ ಕುಟುಂಬದವರೆಲ್ಲರಿಗೂ welcome. ನೀವು ನೋಡ್ತಾ ಇದ್ದೀರಾ ನೇತ್ರಾವತಿ ವ್ಲಾಗ್ಸ್. ಇವತ್ತೇನಪ್ಪ ನಂದು ವ್ಲಾಗ್ಸ್ ಅಂತ ಅಂದರೆ, ನಮ್ಮೂರಲ್ಲಿ ಅಕ್ಕಿ ಮಾಡೋ ಶಾಸ್ತ್ರ. ಮದುವೆಗೆ ಎಲ್ಲರೂ ಅಕ್ಕಿ ಮಾಡೋ ಶಾಸ್ತ್ರ ಅಂತ ಮಾಡ್ತೀವಿ. ಅದೇ ಹೇಗೆ ಮಾಡ್ತೀವಿ ನಮ್ಮ ಕಡೆ ಅಂತ ಎಲ್ಲ ನಿಮಗೆ ತೋರಿಸ್ತೀನಿ ಬನ್ನಿ. ನಮ್ಮ ಕಡೆ ಮದುವೆ ಇನ್ನೊಂದು 3 ದಿನ ಇದೆ ಅನ್ನೋ ಹಾಗೆ ಅಕ್ಕಿ ಮಾಡೋ ಶಾಸ್ತ್ರ ಮಾಡ್ತೀವಿ. ಫಸ್ಟು ಅಕ್ಕಿನೆಲ್ಲ ಈ ರೀತಿ ಗುಡ್ಡೆ ಮಾಡ್ಕೊಬಿಟ್ಟು ಅದಕ್ಕೆ ನೋಡಿ ಈ ರೀತಿ ಹೂವು ಮುಡ್ಸೋದು ರೌಂಡಕ್ಕೂ. ಮತ್ತು ಮೇಲ್ಗಡೆ ನೋಡಿ ಗಣಪ ಕೂತಿದ್ದಾರೆ. ಸಗಣಿಯಲ್ಲಿ ಒಂದು ಬೆನಕ ಮಾಡಿ ಒಂದು ವೀಳ್ಯದೆಲೆ ಮೇಲೆ ಗಣಪನ ಕೂರಿಸಿ ಅದಕ್ಕೆ ಗರಿಕೆ ಹುಲ್ಲನ್ನ ಮೇಲೆ ಸಿಕ್ಕಿಸಿ ಅದಕ್ಕೆ ಹೂ ಮುಡಿಸಿ ಕೂರಿಸಿದ್ದಾರೆ. ನೆಕ್ಸ್ಟ್ ಈ ಕಡೆ ಕಂಕಣ ಕಟ್ಕೊಳ್ಳೋದು ರೆಡಿ ಮಾಡ್ತಾಯಿದ್ರು. ಒಂದು ಎಲೆನ ಈ ರೀತಿ ಸುತ್ಕೊಬಿಟ್ಟು ಅದಕ್ಕೊಂದು ಅರಿಶಿನ ದಾರ ಕಟ್ಟಿ ಕಂಕಣ ರೆಡಿ. ಕಂಕಣ ರೆಡಿ ಆದಮೇಲೆ ನೆಕ್ಸ್ಟು ಒಳ್ಕಲ್ಗೆ ಪೂಜೆ ಮಾಡೋಕೆ ರೆಡಿ ಮಾಡ್ತಾಯಿದ್ದಾರೆ ನಮ್ಮ ಆಂಟಿ. ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಕಲ್ಲನ್ನ, ಇದು ಖಾರ ತಿರುತ್ತೀವಲ್ಲ ಅದೇ ಕಲ್ಲು ಒಳಕಲ್ಲು, ಇದಕ್ಕೂ ಪೂಜೆ ಮಾಡಬೇಕು. ಇದಕ್ಕೆಲ್ಲ ಕುಂಕುಮ ಅಕ್ಷತೆ ಹೂವೆಲ್ಲ ಇಟ್ಟು ರೆಡಿ ಮಾಡ್ತಾವ್ರೆ ನಮ್ಮ ಆಂಟಿ. ಇದೆಲ್ಲ ನೀನೇ ಮಾಡಬೇಕು ಮಾಡು ಅಂತಿದ್ರು. ಆಂಟಿ ನಾನು ಇದೆಲ್ಲ ಯಾವಾಗ ಮಾಡಿದ್ದೀನಿ ಮಾಡು ಆಂಟಿ, ಸುಮ್ಮನೆ ನಾನು ಪೂಜೆ ಮಾಡ್ತೀನಿ ಅಂತ ನಮ್ಮ ಆಂಟಿ ಕೈಲೇ ಮಾಡಿಸ್ತಾಯಿದ್ದೀನಿ. ಅವರೆಲ್ಲ ಇದನ್ನು ನಂಗೆ ರೆಡಿ ಮಾಡಿಕೊಟ್ರು. ನಾನು ಆಮೇಲೆ ಒಂದು ಪೂಜೆ ಮಾಡಿದೆ. ಇದಕ್ಕೂ ವಿಭೂತಿ ಎಲ್ಲ ಇಟ್ಬಿಟ್ಟು ರೆಡಿ ಮಾಡಿದ್ರು ನಮ್ಮ ಆಂಟಿ. ನೆಕ್ಸ್ಟ್ ಕೊನೆಗೊಂದು ಕಂಕಣನೂ ಒಳಕಲ್ಲೇ ಇಟ್ಟಿದ್ರು. ಓಕೆ, ಒಳಕಲ್ಲು ರೆಡಿ ಆಯಿತು. ಇವಾಗ ಅಕ್ಕಿ ಮಾಡೋರಿಗೆಲ್ಲ ಕುಂಕುಮ ಇಡ್ತಾ ಇದ್ದಾರೆ. ಸ್ವಲ್ಪ ಅಕ್ಕಿ ಮಾಡೋದು ಲೇಟ್ ಆಗಿದ್ದರಿಂದ ಅಷ್ಟು ಜನಗಳು ಬಂದಿರಲಿಲ್ಲ, ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೋ ಮತ್ತು ಹೊರಗಡೆ ಎಲ್ಲ ಹೋಗಿದ್ರಂತೆ. ಹಾಗಾಗಿ ನಮ್ಮ ನಮ್ಮ ಕಡೆ ನಮ್ಮ ಅಕ್ಕರು, ನಮ್ಮ ಅತ್ತೆ, ನಮ್ಮ ಆಂಟಿ ಇವರೇ ಸೇರಿ ಮಾಡಿದ್ವಿ. ಶಾಸ್ತ್ರಬದ್ಧವಾಗಿ ಮಾಡಲೇಬೇಕು, ಎಷ್ಟು ಜನ ಇದ್ರೂ ಈ ಶಾಸ್ತ್ರನ ನಮ್ಮ ಕಡೆ ಮಾಡಲೇಬೇಕು. ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಹುಡುಗನ ಕೈಲಿ ಫಸ್ಟ್ ಪೂಜೆ ಮಾಡಿಸ್ಬೇಕು. ಹಾಗಾಗಿ ನನ್ನ ತಮ್ಮ ಪೂಜೆಗೆ ರೆಡಿಯಾದ. ಅವನ ಕೈಗೂ ಕುಂಕುಮ ಅಕ್ಷತೆ ಇಟ್ಬಿಟ್ಟು ಕಂಕಣ ಕಟ್ತಿದ್ದಾರೆ ಶ್ವೇತಕ್ಕ. ಮದುವೆ ಆಗ್ತೀವಲ್ವಾ, ಇದೇ ಮೊದಲನೇ ಶಾಸ್ತ್ರ ನಮ್ಮ ಕಡೆ. ಮದುವೆ ಮಾಡೋ ಮನೆಯಲ್ಲಿ ಮೊದಲನೇ ಶಾಸ್ತ್ರ ಅಂತ ಅಕ್ಕಿ ಮಾಡೋ ಶಾಸ್ತ್ರನೇ ಸ್ಟಾರ್ಟ್ ಮದುವೆಗೆ. ಒನಕೆ ತಂದಿದ್ರು, ಒನಕೆನೂ ಇಟ್ಕೊಂಡು ನಿಂತಿದ್ದಾರೆ ನೋಡಿ ಅಲ್ಲಿ. ಒನಕೆ ಅಂದರೆ ಗೊತ್ತಲ್ವಾ? ಅದೇ ಅಕ್ಕಿ ಭತ್ತ ಎಲ್ಲ ಹಿಡಿತಾರಲ್ವ, ಅದೇ ಒನಕೆ. ಅದಕ್ಕೂ ಕೂಡ ಪೂಜೆ ಮಾಡಿದ್ವಿ. ಅದು ಮದುವೆ ದಿನ ಶಾಸ್ತ್ರಕ್ಕೆಲ್ಲ ಆಗುತ್ತಲ್ಲ, ಹಾಗಾಗಿ ನನ್ನ ತಮ್ಮ ಪೂಜೆ ಮಾಡ್ದ. ಇವಾಗ ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ.
ನಮ್ಮ ಅಮ್ಮಂಗೇನು ಕಂಕಣ ಕಟ್ಟೋ ಹಾಗೇನಿಲ್ಲ, ಅವರಾಗೆ ಪೂಜೆ ಮಾಡಿದ್ರು. ಕಂಕಣ ಕಟ್ಟೋದು ಯಾರಂದರೆ ಅಕ್ಕ ಮತ್ತು ಅತ್ತೆ, ಇವರು ಶಾಸ್ತ್ರ ಮಾಡೋರು ಮಾತ್ರನೇ ಕಂಕಣ ಕಟ್ಟಿಸ್ಕೊಳ್ಳೋದು. ಎಲ್ರಿಗೂ ಕಂಕಣ ಕಟ್ಟಲ್ಲ. ಅವ್ರು ಸಂಪ್ರದಾಯವಾಗಿ ಅಕ್ಕ ಅತ್ತೆದಿರು ಮತ್ತು ಮಾವದಿರು ಈ ರೀತಿ ಮದುವೆಗಳಲ್ಲಿ ಅವರೇ ಮೇಯ್ನ್. ಅವ್ರ ಶಾಸ್ತ್ರ ಏನೇನೋ ಇರುತ್ತಲ್ವ, ಆ ಶಾಸ್ತ್ರ ಅವರೇ ಮಾಡಬೇಕು, ಅವ್ರಿಗೆ ಮಾತ್ರ ಕಂಕಣ ಕಟ್ತಾರೆ. ಈಗ ನಮ್ಮಮ್ಮ ಪೂಜೆ ಮಾಡಿದ್ರು. ನೆಕ್ಸ್ಟ್ ನಮ್ಮಮ್ಮ ಪೂಜೆ ಆದಮೇಲೆ ಎಲ್ಲ ಮಾಡ್ತಾರೆ. ಇವಾಗ ನಮ್ಮ ಅಕ್ಕ ಮಾಡೋಕ್ಕೆ ಬಂದರು, ಅವ್ರಿಗೂ ಕಂಕಣ ಕಟ್ತಾಯಿದ್ದಾರೆ ನಮ್ಮ ಆಂಟಿ. ಏನೋ ಒಂಥರ ಮದುವೆ ಮನೆ ಅಂದರೆ ಫುಲ್ ಖುಷಿ ಅಲ್ವಾ ಎಲ್ರಿಗೂ ಮನಸ್ಸಿಗೆ. ಅಯ್ಯಪ್ಪ ನಮ್ಮ ಮನೇಲಿ ಮದುವೆ, ನಮ್ಮ ಮನೇಲಿ ಫಂಕ್ಷನು ಅಂದರೆ ಎಲ್ರಿಗೂ ಖುಷಿ ಖುಷಿ. ಅದರಲ್ಲೂ ಈ ಶಾಸ್ತ್ರಗಳೆಲ್ಲ ಫುಲ್ ಖುಷಿ ಕೊಡುತ್ತೆ ಮನಸ್ಸಿಗೆ ಎಲ್ರಿಗೂ. ಹಾಗೆ ಎಲ್ಲರೂ ಕರೆದ ತಕ್ಷಣವೇ ಖುಷಿಯಾಗಿ ಬಂದು ಎಲ್ಲರೂ ಕೂಡ ಮಾಡ್ತಾರೆ. ಅದೇ ಒಂದು ಖುಷಿ. ಹಳ್ಳಿ ಕಡೆ ಒಳ್ಳೆ ಚಂದ, ಜನಗಳೆಲ್ಲ ಹೊಂದ್ಕೊಳ್ತೀವಿ, ಎಲ್ಲ ಶಾಸ್ತ್ರಕ್ಕೂ ಬಂದುಬಿಡ್ತಾರೆ, ಹೋಗೋಣ ಹೋಗೋಣ ಅಂತೇಳ್ಬಿಟ್ಟು ಖುಷಿಯಾಗಿ. ಅದೇ ಒಂದು ಖುಷಿ. ಇದೇ ಥರ ಇರಬೇಕು ಎಲ್ಲನೂ. ನಮ್ಮ ಫ್ಯಾಮಿಲಿ ಎಲ್ಲ ಒಂದೇ ಕಡೆ ಸೇರಿ ಫಂಕ್ಷನ್ಗಳೆಲ್ಲ ಮಾಡಬೇಕಾದ್ರೆ ತುಂಬಾ ಖುಷಿಯಾಗತ್ತೆ ಮನಸ್ಸಿಗೆ. ನೋಡಿ ಇವಾಗ ನಮ್ಮ ಶ್ವೇತಕ್ಕ ಬಂದರು, ಅವರು ಕಂಕಣ ಕಟ್ಬಿಟ್ಟು ಅವರು ಪೂಜೆ ಮಾಡ್ತಾರೆ. ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತೀರಾ ನೀವು? ಒಂದೊಂದು ಕಡೆ ಅಕ್ಕಿ ಶಾಸ್ತ್ರ, ಅಕ್ಕಿ ಮಾಡೋ ಶಾಸ್ತ್ರ ಅಂತೇಳ್ಬಿಟ್ಟು ಮಾಡಲ್ಲ, ನಮ್ಮ ಕಡೆ ಮಾಡ್ತೀವಿ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಫ್ರೆಂಡ್ಸ್? ನಿಮ್ಮ ಕಡೆಯೂ ಇದೇ ಥರ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ, ನಾವು ಮಾಡ್ತೀವಿ ಅಂತ. ಇವಾಗ ನಾನು ಪೂಜೆ ಮಾಡೋಕ್ಕೆ ಬಂದೆ, ನನಗೂ ಕಂಕಣನ ಕಟ್ಟಿದ್ರು. ನನಗೂ ಇದು ಮೊದಲನೇ ಶಾಸ್ತ್ರ, ಮದುವೆಲಿ ಮೊದಲನೇ ಕಂಕಣ ಕಟ್ಟಿಸ್ಕೊಳ್ತಾ ಇದ್ದೀನಿ. ಮದುವೆ ಮನೇಲಿ ಮೊದಲನೇ ಅಕ್ಕಿ ಮಾಡೋ ಶಾಸ್ತ್ರದಲ್ಲಿ ಮೊದಲನೇ ಕಂಕಣ ಕಟ್ಟಿಸ್ಕೊಡ್ತಾ ಇದ್ದೀನಿ. ಮತ್ತು ಚಪ್ರ ಹಾಕೋ ದಿನ ಮತ್ತು ಹಸೆ ದಿನ ಇದೆಲ್ಲ ಕಂಕಣ ಕಟ್ತಾರೆ. ಅದಕ್ಕೆ ಇದು ಮೊದಲನೇ ಕಂಕಣ ನನಗೆ. ಎಲ್ಲೂ ಶಾಸ್ತ್ರ ಮಾಡೋ ಅಭ್ಯಾಸ ಇಲ್ವಲ್ಲ, ಹಾಗಾಗಿ ಎಲ್ಲ ಹೇಳಿಸ್ಕೊಂಡು ಮಾಡ್ತಾಯಿದ್ದೀನಿ. ನನಗೇನು ಅಷ್ಟು ಗೊತ್ತಿಲ್ಲ, ಯಾವ ಇದರಲ್ಲೂ ನಾನು ನೋಡಿಲ್ಲ. ಹಾಗಾಗಿ ಎಲ್ಲರ ಕೈಲೇ ಹೇಳಿಸ್ಕೊಂಡು ನಾನು ಶಾಸ್ತ್ರ ಮಾಡಿದೆ. ಇದಕ್ಕೆ ಪೂಜೆ ಮಾಡಿದೆ. ನೆಕ್ಸ್ಟ್ ಇವಾಗ ನಾನು ಇಲ್ಲಿ ನಮಸ್ಕಾರ ಮಾಡು ಅಂದ್ರೆ ನಾನು ಜೋರ ಮಾಡ್ತಾಯಿದ್ದೀನಿ ನೋಡಿ, ಅಲ್ಲಿ ಅಕ್ಕಿನೇ ಜಾರೋಗ್ತಾಯಿದೆ, ಗಣೇಶ ಬಿದ್ದುಬಿಡೋದು. ಆಮೇಲೆ ನಿಧಾನ ಮಾಡು ಅಂತ ಹೇಳಿದ್ರು. ಆಮೇಲೆ ಒಳಕಲ್ಲಿಗೆ ಪೂಜೆ ಮಾಡೋಕ್ಕೆ ಬಂದೆ. ಒಳಕಲ್ಲೆಲ್ಲ ನಮ್ಮ ಆಂಟಿ ರೆಡಿ ಮಾಡಿದರು. ನಂಗೆ ಬರೀ ಪೂಜೆ ಮಾಡೋಕ್ಕೆ ಈಸಿ ಆಯಿತು. ಇವಾಗೆಲ್ಲ ಇದಕ್ಕೂ ಒಳಕಲ್ಲಿ ಪೂಜೆ ಮಾಡಿ ಮುಗಿಸ್ದೆ.
ಇದು ಒಳಕಲ್ಲು ಲಕ್ಷ್ಮಿ ಅಂತ ಹೇಳ್ತಾರೆ. ಇದು ನಮಗೆ ದೇವರು, ಹಾಗಾಗಿ ಒಳಕಲ್ಗೂ ಕೂಡ ನಾವು ಪೂಜೆ ಮಾಡ್ತೀವಿ. ನೆಕ್ಸ್ಟು ನಮ್ಮ ಅತ್ತಿಗೆ ಎಲ್ಲೋ ಹೊರ್ಗಡೆ ಹೋಗ್ಬಿಟ್ಟಿದ್ರು, ಬರಲ್ಲ ಅಂದ್ಕೊಂಡಿದ್ದು, ಬಂದುಬಿಟ್ರು. ಅವ್ರಿಗೂ ಪೂಜೆ ಸಿಕ್ತು, ಅವರು ಫುಲ್ ಖುಷಿ, ನಾನು ಹೆಂಗೋ ಪೂಜೆಗೆ ಸೇರಿದ್ನಲ್ಲ ಅಂತ. ಮೇಯ್ನ್ ಪಾರ್ಟಿ ನಮ್ಮ ಅತ್ತಿಗೆಯವರು, ಎಲ್ಲ ಶಾಸ್ತ್ರದಲ್ಲೂ ಇರ್ತಾರಪ್ಪ. ಇವರು ಬಂದು ಪೂಜೆ ಮಾಡಿದ್ರು. ಅಂತೂ ಇಂತೂ ಸ್ವಲ್ಪ ಲೇಟಾಗಿದ್ದರಿಂದ ಇವ್ರಿಗೂ ಪೂಜೆ ಮಾಡೋ ಅವಕಾಶ ಸಿಕ್ತು. ನೋಡಿ, ಒನಕೆ ಎಲ್ಲ ಇಟ್ಕೊಂಡು ಇದಕ್ಕೂ ಕೂಡ ಎಲ್ಲ ಕುಂಕುಮ ವಿಭೂತಿ ಹಚ್ಚಿ ಪೂಜೆ ಮಾಡಿದ್ವಿ. ನೆಕ್ಸ್ಟ್ ಪೂಜೆ ಎಲ್ಲ ಮುಗೀತು, ಅಕ್ಕಿ ಮಾಡೋಕ್ಕೆ ಕೂತ್ಕೊಂಡ್ರು ಎಲ್ಲ. ನೋಡಿ, ಎಲ್ಲ ಒಬ್ಬರು ಜಲಿಸ್ತಾ ಇದ್ದಾರೆ, ಒಬ್ಬರು ಕೇರ್ತಾ ಇದ್ದಾರೆ, ಒಬ್ಬರು ಅಕ್ಕಿ ಮಾಡಿಕೊಡ್ತಾ ಇರೋದು, ಒಬ್ಬರು ಜಲ್ಸಿದ್ದು ಒಬ್ಬರು ಮಾಡೋದು. ಹೀಗೇನೆ ಒಬ್ಬರು ಒಂದು, ಒಬ್ಬರು ಅದನ್ನು ಜಲ್ಸಿದ್ದು ತಗೊಬಿಟ್ಟು ಇನ್ನೊಬ್ಬರು ಮರದಲ್ಲಿ ಕೇರಿ ಕೇರಿ ಹಾಕ್ತಾರೆ. ಈ ರೀತಿ ಮಾಡಿದ್ರೆ ಬೇಗನೆ ಅಕ್ಕಿ ಮಾಡಿ ಮುಗಿಯುತ್ತೆ. ಈ ರೀತಿ ರೌಂಡಿಗೆ ಎಲ್ಲನೂ ಕುತ್ಕೊಂಡು ಮಾತಾಡಿಕೊಂಡು ಒಳ್ಳೆ ನಗಾಡ್ಕೊಂಡು ಮಾಡ್ತಾರೆ, ಒಳ್ಳೆ ಚೆನ್ನಾಗಿರುತ್ತಪ್ಪ. ನನಗಂತೂ ಫುಲ್ ಇಷ್ಟ ಆಯಿತು ಈ ಥರ ಎಲ್ಲ ಮಾಡೋದು. ಅಕ್ಕಿ ಶಾಸ್ತ್ರದಲ್ಲಿ ನಾನು ಯಾವತ್ತೂ ಸೇರಿಲ್ಲ, ಈ ರೀತಿ ಎಲ್ಲ ಮಾಡೋದು ಸೇರಿಲ್ಲ. ಈಗ ನನ್ನ ತಮ್ಮನ ಮದುವೆ ಆಗಿರೋದ್ರಿಂದ ಎಲ್ಲ ಶಾಸ್ತ್ರನೂ ನೋಡೋ ಅವಕಾಶ ನಂಗೆ ಬಂತು. ಮತ್ತು ಮಾಡೋಕ್ಕೂ ಕೂಡ ನಾನು ಮಾಡೋಕ್ಕೂ ನೋಡಿ ನಾನು ಮಾಡ್ತಾಯಿದ್ದೀನಿ. ಎಲ್ಲ ಶಾಸ್ತ್ರಕ್ಕೂ ಸ್ವಲ್ಪ ಮಾಡಿದೆ ನಾನು, ಅಂದರೆ ಏನೂ ಗೊತ್ತಿಲ್ಲ, ಹೇಳಿ ಹೇಳಿಸ್ಕೊಂಡು ಮಾಡಿದೆ. ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ ಕಾಮಿಡಿಯಾಗಿ ನಮ್ಮ ಮನೆಯವರು ನಮ್ಮ ಫ್ಯಾಮಿಲಿ ಜೊತೆ ನಮ್ಮ ಊರವ್ರ ಜೊತೆ ಮಾತಾಡ್ಕೊಂಡು ಖುಷಿಯಾಗಿರೋದೊಂಥರ ಖುಷಿ ಎಲ್ರಿಗೂ. ಇದೇ ಥರ ನಾನು ಮದುವೆ ವೀಡಿಯೋ ಎಲ್ಲ ಹಾಕ್ತಾಯಿರ್ತೀನಿ, ನಮ್ಮ ಮದುವೆ ಎಲ್ಲ ಹೇಗೆ ಹೇಗೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ನೀವು ಆ ವಿಡಿಯೋ ಎಲ್ಲ ನೋಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ನನ್ನ ವೀಡಿಯೋ ಇವತ್ತಿಗೆ ಈ ಅಕ್ಕಿ ಮಾಡೋ ಶಾಸ್ತ್ರ ನನ್ನ ವ್ಲಾಗ್ಸ್ ಆಗಿರುತ್ತೆ. ನೆಕ್ಸ್ಟು ನಮ್ಮ ಮನೇಲಿ ಮದುವೆ ಎಲ್ಲ ಯಾವ ಥರ ಮಾಡಿದ್ರು ಅದೆಲ್ಲ ನಾನು ವ್ಲಾಗ್ಸಲ್ಲಿ ಹಾಕ್ತಾಯಿರ್ತೀನಿ. ಇದೆಲ್ಲ ನೋಡೋಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕೇ ಬೇಕು ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನನ್ನ ಈ ವ್ಲಾಗ್ಸ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ thank you.